ಸುಮಾರು ವರ್ಷಗಳಿಂದ ವೀರಶೈವ ರುದ್ರಭೂಮಿಗೆ ಬೇಡಿಕೆ ಇಟ್ಟಿದ್ವು. ಸೋಮಶೆಟ್ಟಿಹಳ್ಳಿ ಗ್ರಾಮದ ಸರ್ವೆ ನಂಬರ್ 19ರ ಪೈಕಿ 3 ಎಕರೆ ಜಾಗ ಆದೇಶವಾಗಿದೆ. ಅದಕ್ಕೆ ಇಂದು ಸುತ್ತಲೂ ಹಸಿರು ಗಿಡಗಳು, ನಾಮಫಲಕ ಅಳವಡಿಕೆಗೆ ಚಾಲನೆ ನೀಡ್ತಾ ಇದ್ದೇವೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ಮರಿಸ್ವಾಮಿ ಹೇಳಿದ್ದಾರೆ. ಶಾಸಕ ಎಸ್ ಮುನಿರಾಜು ನೇತೃತ್ವದಲ್ಲಿ ಸೋಮಶೆಟ್ಟಿಹಳ್ಳಿ ಗ್ರಾಮದಲ್ಲಿ ವೀರಶೈವ ರುದ್ರಭೂಮಿ ಅಭಿವೃದ್ಧಿ ಟ್ರಸ್ಟ್ ಮತ್ತು ಡಾಕ್ಟರ್ ಶಿವಕುಮಾರ್ ಸಿದ್ಧಗಂಗಾ ಶ್ರೀಗಳ ಅಭಿಮಾನಿಗಳ ಬಳಗದ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ರುದ್ರಭೂಮಿ ನಾಮಫಲಕಕ್ಕೆ ಚಾಲನೆ ಕೊಟ್ಟು ಮಾತನಾಡಿದರು. ಸುಮಾರು 12 ವರ್ಷಗಳಿಂದ ಪಿಎಚ್ ರಾಜು ಅವರು ಸಾಕಷ್ಟು ಹೋರಾಟವನ್ನ ಮಾಡಿಕೊಂಡು ಇಂದು ವೀರಶೈವ ರುದ್ರಭೂಮಿ ಟ್ರಸ್ಟ್ ಅನ್ನ ಪ್ರಾರಂಭಿಸಲಾಗಿದೆ. ಇದೇ ವೇಳೆ ಸಸಿಗಳನ್ನು ಕೂಡ ನೆಡಲಾಗಿದೆ. ಈ ಭಾಗದಲ್ಲಿ ಬಿಡಿಎ ಆದ್ಮೇಲೆ ಜಾಗ ಎಲ್ಲಿ ಅಂತ ಗೊತ್ತಿರಲಿಲ್ಲ. ಎಂಜಿನಿಯರ್ ನಿರಂಜನ್ ಅವರು ಈ ಜಾಗ ತೋರಿಸಿ ಡಿಸಿ, ಎಸಿ ಮತ್ತು ಕೋರ್ಟ್ ಆದೇಶವಾಗಿದೆ ಎಂದರು. ಅದಕ್ಕಾಗಿ ಇಲ್ಲಿ ಬೋರ್ಡ್ ಹಾಕ್ತಾ ಇದ್ದೇವೆ. ಮುಂದಿನ ಸಮುದಾಯದ ಕಾರ್ಯವನ್ನ ಇಲ್ಲಿ ನಡೆಸಲು ಅಭಿವೃದ್ಧಿ ಮಾಡಲಾಗ್ತಾ ಇದೆ ಎಂದರು.
ಸರ್ವೆ ನಂಬರ್ 19 ಸೋಮಶೆಟ್ಟಹಳ್ಳಿ. ಈ ಜಾಗದಲ್ಲಿ ಸುಮಾರು ವರ್ಷಗಳಿಂದ ನಾವು ವೀರಶೈವ ರುದ್ರಭೂಮಿಗೆ ಒಂದು ಬೇಡಿಕೆ ಇಟ್ಟಿದ್ದು. ಆ ಬೇಡಿಕೆ DC ಅವರು, MLA ನೇತೃತ್ವದಲ್ಲಿ ಸುಮಾರು 7-8 ವರ್ಷಗಳಿಂದ ಕ್ಲಿಯರ್ ಆಗಿತ್ತು. ಇದು BDA acquisition ಆದ್ಮೇಲೆ ನಮಗೆ ಜಾಗ ಎಲ್ಲಿ ಅಂತ ಗೊತ್ತಾಗಿರ್ಲಿಲ್ಲ. ಈ ಒಂದು ಕೆಲವು ದಿವಸಗಳ ಹಿಂದೆ ಈ ಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಿರಂಜನ್ ಅವರು ಈ ಜಾಗವನ್ನ ತೋರಿಸಿ ನಮಗೆ 3 ಎಕರೆ ಜಾಗವನ್ನ ವೀರಶೈವ ರುದ್ರಭೂಮಿಗೆ ಅಂತ DC order ಮತ್ತೆ AC order ಎಲ್ಲವೂ ಕೂಡ ಆಗಿದೆ. ಕೋರ್ಟ್ ಆದೇಶನೂ ಕೂಡ ಆಗಿದೆ. ಇಲ್ಲೊಂದು ಸ್ವಲ್ಪ ತೊಡಕುಗಳಿದ್ದಂಥ ಸಂದರ್ಭದಲ್ಲಿ ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟಲ್ಲೂ ಕೂಡ 3 ಎಕರೆ ಜಾಗವನ್ನ ಆದೇಶ ಮಾಡಿದ್ದಾರೆ ನಮ್ಮ ಸಿವಿಲ್ ನ್ಯಾಯಾಲಯ. ಹಾಗಾಗಿ ಇವತ್ತು ನಾವು ಈ ಜಾಗದಲ್ಲಿ 3 ಎಕರೆ ವೀರಶೈವ ರುದ್ರಭೂಮಿಗೆ ಇವತ್ತು ಚಾಲನೆ ಕೊಟ್ಟು ನಮ್ಮ ಕ್ಷೇತ್ರದ ಶಾಸಕರು ಬರಬೇಕಾಗಿತ್ತು, ಕಾರ್ಯಕ್ರಮಗಳ ಒತ್ತಡದಿಂದ ಬರ್ಲಿಕ್ಕಾಗಿಲ್ಲ. ಹಾಗಾಗಿ ನಮ್ಮ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಈ ಒಂದು ಜಾಗವನ್ನ ಗುರುತು ಮಾಡಿ ಈ ಜಾಗದಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಬರುವಂತ ದಿವಸಗಳಲ್ಲಿ ಇಲ್ಲಿ ಏನು ಕಾರ್ಯಕ್ರಮ ಇದೆ ಅದನ್ನ ಮುಂದುವರ್ಸ್ಲಿಕ್ಕೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.
ವೀರಶೈವ ರುದ್ರಭೂಮಿ ಅಭಿವೃದ್ಧಿ ಟ್ರಸ್ಟಿನ ಅಧ್ಯಕ್ಷ ಪಿಎಚ್ ರಾಜು ಮಾತನಾಡಿ, ಶಾಸಕರಾದ ಎಸ್ ಮುನಿರಾಜು ಅವರ ಮೊದಲನೇ ಬಾರಿ ಗೆದ್ದಾಗ ಕ್ಷೇತ್ರದ ಎಲ್ಲ ವೀರಶೈವ ಮುಖಂಡರು ಬೇಡಿಕೆ ಇಟ್ಟಿದ್ದೆವು, ಜಾಗಕ್ಕಾಗಿ ಹೋರಾಟ ಮಾಡಿದ್ದೆವು. ಆ ಸಂದರ್ಭದಲ್ಲಿ ಅವರು ಅಧಿಕಾರಿಗಳೊಂದಿಗೆ ಮಾತನಾಡಿ ಸೋಮಶೆಟ್ಟಿಹಳ್ಳಿ ಗ್ರಾಮದ 19ರ ಸರ್ವೆ ನಂಬರ್ನಲ್ಲಿ 3 ಎಕರೆ ಜಾಗ ಮಂಜೂರು ಮಾಡಿಸಿದ್ರು. ಆ ನಂತರ ಇಲ್ಲಿ ಸ್ವಲ್ಪ ತೊಡಕಾಗಿತ್ತು. ಮತ್ತೆ ಮುಖಂಡರ ಮೂಲಕ ಕೋರ್ಟ್ಗೆ ಅಪೀಲ್ ಹೋದಾಗ ಅಲ್ಲಿ ವೀರಶೈವ ರುದ್ರಭೂಮಿಗೆ ಆದೇಶವಾಗಿದೆ ಅಂತ ಮಾಹಿತಿ ನೀಡಿದ್ರು.
ಸನ್ಮಾನ್ಯ ಮುನ್ರಾಜಣ್ಣವರ ನೇತೃತ್ವದಲ್ಲಿ ಅವರು ಮೊದಲನೇ ಬಾರಿ ಚುನಾವಣೆಗೆ ಗೆದ್ದಂತ ಸಂದರ್ಭದಲ್ಲಿ Veerashaiva ರುದ್ರಭೂಮಿಗೆ ಒಂದು ಬೇಡಿಕೆಯನ್ನ ಇಟ್ಟಿದ್ದೆ ನಾವು. Dasarahalli ಎಲ್ಲ ಮುಖಂಡರ ಪರವಾಗಿ ನಾವು ಇದರ ಮುಂದಾಳತ್ವವನ್ನು ವಹಿಸಿ ಮುನಿರಾಜಣ್ಣವ್ರ ಮುಂದೆ ಬೇಡಿಕೆ ಇಟ್ಟಿದ್ದು. ಆ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಹೇಳಿ ಈ ಸರ್ವೆ ನಂಬರ್ ಸೋಮಶೆಟ್ಟಿಹಳ್ಳಿ 19ರಲ್ಲಿ 3 ಎಕರೆ ಜಮೀನಿನ ಮಂಜೂರಾಗಿತ್ತು. ಆ ನಂತರ ಇಲ್ಲಿ ಕೆಲವು ತೊಡಕು ಬಂದಿತ್ತು. ಹೈಕೋರ್ಟ್ಗೆ ಹೋಗಿ ನಾವು ಅಪೀಲ್ ಹಾಕಿದ್ದು. ಹೈಕೋರ್ಟ್ಗೆ ವೀರಶೈವ ರುದ್ರಭೂಮಿಗೆ ಅಂತ ಆರ್ಡರ್ ಆಯಿತು. ಆ ನಂತರ ಈ ಭಾಗದ ಮುಖಂಡರು ರಾಜೇಂದ್ರ ಅವರು, ಮರ್ಸಾಮಣ್ಣರು ಹಾಗೂ ಈ ಸೋಮಶೆಟ್ಟಿಹಳ್ಳಿಯ ಎಲ್ಲ ಮುಖಂಡರು ನಮ್ಮ ಜೊತೆ ಜನಾರ್ದನ್, ಬಸವರಾಜಣ್ಣ ಎಲ್ಲರೂ ಸಹ 12 ವರ್ಷದಿಂದ ಸರ್ವೆ ಮಾಡಿಸಿ ಇದನ್ನು ಯಾರಿಗೂ ನಾವೇನು ತೊಂದರೆ ಕೊಟ್ಟಿಲ್ಲ. ಹಂಗಾಗಿ ಸಮಾಜಕ್ಕೆ ಒಂದು ಜಾಗ ಬೇಕಾಯ್ತು. ಹಾಗಾಗಿ ಮುನಿರಾಜಣ್ಣವರು, ಅಧಿಕಾರಿಗಳೆಲ್ಲರೂ ನಮ್ಗೊಂದು ಒಳ್ಳೆ ಕೆಲಸ ಕಾರ್ಯ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆ ತಿಳಿಸ್ತೀವಿ. ಹಾಗಾಗಿ ಇಲ್ಲಿನ ಮುಖಂಡರಿಗೂ ಎಲ್ಲರಿಗೂ ಸಹ ನಾವು ಅವ್ರನ್ನು ಪ್ರೀತಿ ವಿಶ್ವಾಸ ತಗೊಂಡು ಹೋಗಿ ಅವ್ರಿಗೆ ಏನಾಗಬೇಕು ಅದನ್ನ ನಾವು ಸಹ ಅವ್ರ ಜೊತೆಗೂಡಿ ಶಾಸಕರ ಜೊತೆ ಮಾತಾಡಿ ಅವ್ರಿಗೂ ಏನು ಅನುಕೂಲ ಆಗಬೇಕು ಅದನ್ನು ಮಾಡಿಸ್ಕೊಡ್ತೀವಿ ಅಂತ ಅವ್ರಿಗೆ ಸಮ್ಮುಖದಲ್ಲಿ ಹೇಳ್ತಾ, ಇನ್ ಮುಂದೆ ಈ ಸಮಾಜದ ಅಭಿವೃದ್ಧಿಗೋಸ್ಕರ ಒಂದು ಟ್ರಸ್ಟ್ ಅನ್ನು ಮಾಡಿ ಇದನ್ನು ಅಭಿವೃದ್ಧಿ ಮಾಡೋದು ನಮ್ಮ ಉದ್ದೇಶ. ಮನುಷ್ಯರಾಗಿ ನಾವೆಲ್ಲರೂ ಹುಟ್ಟುತ್ತೀವಿ, ಎಲ್ಲೋ ಹುಟ್ಟಿ ಎಲ್ಲೋ ಬಂದಿದ್ದೀವಿ. ಹಂಗಾಗಿ ಏನಾದ್ರೂ ಒಂದು ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಈ ಒಂದು ಇಟ್ಕೊಂಡಿದ್ದೆ. ಇವತ್ತು ಆ ಕೆಲಸ ಈಡೇರಿದೆ. ಹಾಗಾಗಿ ಎಲ್ಲರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸಿ ಅವರಿಗೆ ಧನ್ಯವಾದ ತಿಳಿಸಿ, ತಮ್ಗೆಲ್ಲರಿಗೂ ಮಾಧ್ಯಮದವ್ರಿಗೂ ಬಂದು ನಮಗೆ ಸುದ್ದಿ ಮಾಡಿದಕ್ಕೋಸ್ಕರ ತಮ್ಗೆಲ್ಲರಿಗೂ ಸಹ ಧನ್ಯವಾದ ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇಲ್ಲಿ ನಾವು ಯಾರಿಗೂ ತೊಂದರೆ ನೀಡಿಲ್ಲ. ಸಮಾಜಕ್ಕೆ ಏನಾದರೂ ಸೇವೆ ನೀಡಬೇಕೆನ್ನುವ ಉದ್ದೇಶದಿಂದ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೇವೆ ಎಂದರು. ಈ ಸಂದರ್ಭದಲ್ಲಿ ವೀರಶೈವ ರುದ್ರಭೂಮಿ ಅಭಿವೃದ್ಧಿ ಟ್ರಸ್ಟಿನ ಅಧ್ಯಕ್ಷ ಪಿಎಚ್ ರಾಜು, ಕಾರ್ಯಾಧ್ಯಕ್ಷ ಜಿ ಮರಿಸ್ವಾಮಿ, ಪೋಷಕ ಗೌರವ ಅಧ್ಯಕ್ಷ ಎಸ್ ಮುನಿರಾಜು, ಗೌರವ ಅಧ್ಯಕ್ಷ ಜಿ ರಾಜೇಂದ್ರ, ವೀರಶೈವ ಮುಖಂಡರು ಆದ ಜಿಎಲ್ ಮಲ್ಲಯ್ಯ, ಸೋಮಶೇಖರ್, ಮನೋಹರ್, ಸೋಮಶೆಟ್ಟಿಹಳ್ಳಿ ಬಸವರಾಜು, ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.